ಹಂಡ್ರೆಡ್ ಅವರೇ ವಿನ್ ಆಗೋದು.
ನಮ್ಮ ಜನ ಮತ ಯಾತ್ರೆಯ ಪ್ರಯುಕ್ತವಾಗಿ ನಾವು ಇವತ್ತು ಬಾಗಲಕೋಟೆಯ ನಗರದಲ್ಲಿದ್ದೇವೆ. ಇದೇ ನಗರದವರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ವೆಂಕಪ್ಪ ಅಂಬಾಜಿ ಸುಗತೇಕರ್ ಇವರು ಪ್ರಖ್ಯಾತ ಗೋಂಧಳಿ ಪದದ ಕಲಾವಿದರು ಕೂಡ ಹೌದು. ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ ಸೇರಿದ ಹಾಗೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳ ಜೊತೆಗೆ ಇತ್ತೀಚೆಗಷ್ಟೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ತಮ್ಮ ಮನ್ ಕಿ ಬಾತ್ನಲ್ಲೂ ಕೂಡ ಇವರ ಕಲೆಯ ಬಗ್ಗೆ ಪ್ರಸ್ತಾಪವನ್ನು ಮಾಡಿದರು. ಅವರ ಜೊತೆಗೆ ಕೂಡ ನಾವು ಈ ಚುನಾವಣೆಯ ಬಗ್ಗೆ ಮಾತನಾಡ್ತಾ ಹೋಗೋಣ. ನಮಸ್ಕಾರ.
ನಮಸ್ಕಾರ ರೀ.
ಸೊ ನಿಮ್ಮ ಪದದ ಕಾರಣದಿಂದಾಗಿ ಇಡೀ ದೇಶಾದ್ಯಂತ ಕನ್ನಡದ ಹೆಸರು ಕೂಡ ಖ್ಯಾತಿ ಬರೋಂಗಾಯ್ತು.
ಹೌದು ರೀ ಸರ್, ಹೌದು ಹೌದು. ಅಲ್ಲೇ ನಮ್ಮ ಪೂರ್ವಿದಿಂದ ಗೊಂದಲಿಗರ ಕಲೆ ಅಂದರೆ ಇದು ಯಾವ ಅದ್ಭುತ, ಯಾವಾಗಲೂ ಮೊದಲು ಆದಿದಿಂದ ಬಂದದ್ದು. ಮತ್ತಿದು ಒಂದಕ್ಕೆ ಸಂಬಂಧ ಅಲ್ಲ, ದೇವಿ ದೇವತೆ ಕಾರಣಕ್ಕೆ, ಸರ್ವ ದೇವತಾ ಕಾರಣಕ್ಕೆ. ಹಾಂ, ಮತ್ತು ಇವು ಎಲ್ಲ ಗೊಂದಲ ದೇವಿ ಮುಂದೆ ಹಳ್ಳಿಗಳಲ್ಲಿ ಆದರೂ, ದ್ಯಾಮವ್ವ ದುರ್ಗಮ್ಮನ ಜಾತ್ರೆ ಒಳಗೆ, ಹನುಮನ್ ದೇವ್ರು ಹೋಕುಳಿ ಒಳಗೆ, ಎಲ್ಲ ಶರಣರು ಮಹಾತ್ಮರು ಜಾತ್ರೆ ಒಳಗೆ ಇವರೆಲ್ಲ ಗೊಂದಲಿಗರನ್ನ ಕರೆಸಿ ಹಾಡಿಸ್ತಿದ್ರು, ಸಾವಿರಾರು ಮಂದಿ ಕೂಡ್ತಿದ್ರು. ಇದು ಭಾಳ ಅದ್ಭುತವಾದಂಥ ಇದು ಕಲೆ.
ಸೊ ಇವತ್ತು ನಿಮ್ಮ ಕಲೆಯ ಮುಂದಿನ ಪೀಳಿಗೆಗೆ ಯಾವ ಥರ ಹೋಗ್ತಾ ಇದೆ?
ಇದು ನಾವು ನಮ್ಮ ಜೋಡಿ ಬರ್ತಾರೆ, ಅವರು ನಮ್ಮ ಜೋಡಿನ ಸಾಥ್ ಕೊಡ್ತಾರೆ, ಅವ್ರ ಮುಂದೆ ಬರಬರ್ತಾ ಅವರು ನಮ್ಮಂಗೆ ಹಾಡ್ತಾರೆ.
ಸೊ ನಮ್ಮ ವೀಕ್ಷಕರಿಗೆ ಏನಾರೇ ಒಂದು
ಜಾಣ ನೋಡು ಸದ್ಗುರುವಿನ ಮರಿಯಲಿ ಬ್ಯಾಡು, ಕಡವಿಲ್ಲದ ಬಾಯಳು ಒಡಲೊಳು ಸೇರಿ ಚೀ ಕೊಡಗದಂತೆ ಗುಣದ್ಯಾಡಲಿ ಬ್ಯಾಡ ನೋಡು, ನೀ ನೋಡು ಸದ್ಗುರುವಿನ ಮರಿಯಲಿ ಬ್ಯಾಡು, ನೀ ಹುಟ್ಟಿ ನಿನಗಿರುವುದಲ್ಲಗೇನು ಹೊಟ್ಟಿ, ಅದರ ಆಸೆಗೆ ನೀ ಮೈಗೊಟ್ಟಿ, ಏನೇನು ಗಳಿಸಿ ತಂದಿಟ್ಟಿ, ಚೆನ್ನಾಗಿ ತಿಳಿಯೋ ಮನ ಮುಟ್ಟಿ ಚೀಕೆಟ್ಟಿ, ಯಮದೂತರು ಎಳೆದ ಒಯ್ಯುವಾಗ ಹಿಂಬಲ ಬರದುಲ ಏನೇ ನಾ ನೋಡು, ನೀ ನೋಡು ಸದ್ಗುರುವಿನ ಮರಿಯಲಿ ಬ್ಯಾಡು, ಚಿಂತಿ ನಿನಗಿರುವುದಲ್ಲ ಒಣ ಭ್ರಾಂತಿ, ಚಿಂತಿ ನಿನಗಿರುವುದಲ್ಲ ಒಣ ಭ್ರಾಂತಿ, ನೀ ಕಾಣದ ಕೂಳ ತಿಂತಿ, ಮುಕ್ತಿಯಾಗಬೇಕಂತಿ ಹಿಡಿ ಶಾಂತಿ. ನಾನ ಜನ್ಮವನ ತಿರುಗಿ ಮನುಜ, ನಾನಾ ಜನ್ಮವನ ತಿರುಗಿ ಮನುಜ, ಮಾನವ ಜನ್ಮಕ್ಕೆ ಬಂದೆಲ ಮನವೇ ನೋಡು, ನೀ ನೋಡು ಸದ್ಗುರುವಿನ ಮರಿಯಲಿ ಬ್ಯಾಡು. ಆದಿ ಆದಿ ಆಧಾರ ಇಲ್ಲದಂಗಾದಿ, ಆದಿ ಆಧಾರ ಇಲ್ಲದಂಗಾದಿ, ಬಿಗಮಿಲ್ಲದ ಶಾಸ್ತ್ರ ಓದಿ, ಅನುಭವ ತಿಳಿಯ ಬೂನಾದಿ, ಮುಂದೆ ಬರುವುದು ಯಮನರ ಬಾದಿ ಶಿವಾದಿ. ಹೇಳಿದ ಪುರಂದರ ವಿಠಲ ಸ್ವಾಮಿ ಹೋಗುವಾಗ ಒಂದ್ಯಾರ್ಯಾರಿಲ್ಲ ನೋಡು, ನೀ ನೋಡು ಸದ್ಗುರುವಿನ ಮರಿಯಲಿ ಬ್ಯಾಡು.
ತುಂಬ ಅದ್ಭುತವಾದಂಥ ಪದವನ್ನು ಹೇಳಿದ್ರಿ. ಇವತ್ತಿನ ಸಂದರ್ಭ ಒಂದು ಕಡೆ ಜನರು ಉತ್ತಮವಾದಂಥ ದಾರಿಗೆ ಬರಲಿ ಅನ್ನುವಂಥ ಪದದ ಆಶಯ, ಜೊತೆಗೆ ಈಗ ಲೋಕಸಭೆ ಚುನಾವಣೆ ಕೂಡ ಬರ್ತಿರುವಂಥ ಸಂದರ್ಭ ಇದು. ಎಲೆಕ್ಷನ್ ಬಗ್ಗೆ ಏನು ಹೇಳ್ತೀರಿ?
ಇಲೆಕ್ಷನ್ ಬಂದು ನೋಡ್ರಿ, ಭಾಳ ಈಗ ಆಗ್ತಿ ಜೋರ್ದಾರದ. ನಾವೇನದ ಇಲೆಕ್ಷನದ ಬಗ್ಗೆ ನಾವು ಒಳ್ಳೆಯವ್ರನ್ನು ನೋಡಿ ನಾವು ಅದನ್ನು ಮತದಾನ ಮಾಡ್ತೀವಿ.
ಈಗ ಮತದಾನ ಮಾಡೋದು ಯಾಕೆ ಮುಖ್ಯ ಅಂತೀರಿ?
ನೋಡ್ರಿ, ನಮ್ಮ ದೇಶ ಉದ್ಧಾರ ಆಗಬೇಕಾದ್ರೆ ಮತದಾನದಿಂದ ಮುಂದೆ ಅವ್ರು ಹೋಗಲಿಕ್ಕೆ, ನಾವು ಮುಂದೆ ಕೇಳಲಿಕ್ಕೆ ಅಧಿಕಾರ ಅದ. ಹಾಂ, ನಾವು ಮತದಾನ ಈ ಜೀವಿದ್ದು ಕಳ್ಕೊಬಾರ್ದು. ಜೀವಿದ್ದು ಈಗ ಎಲ್ಲರ ದಗದಕ್ಕೆ ಹೋಗ್ತಾರೆ, ಹೊಲಕ್ಕರ ಹೋಗ್ತಾರೆ, ಎಲ್ಲೆಲ್ಲಾರ ಹೋಗ್ತಾರೆ. ಏ ಏನಾಗ್ತೈತೆ ಬಿಡು, ನಾವು ಹಾಕಿದ್ರಿ ಅವ್ರಿಗೆ ಹಾಕಿದ್ರೆ ಏನಾಗ್ತೈತೆ ಬಿಡು ಅನ್ನುವಂಥ ಭಾವ ಅನ್ಬಾರ್ದು. ಮತದಾನ ಮಾಡಬೇಕು ಅಂದರೆ ಧರ್ಮ, ನಮ್ಮ ಇದು ಹಿಂದೂಸ್ತಾನದ ಧರ್ಮ.
ಈಗ ಮತದಾನ ಮಾಡುವಾಗ ಸಹಿತ ಭಾಳ ಜನ ಭಾಳ ಥರ ಪ್ರಭಾವಕ್ಕೊಳಗಾಗ್ತಿರ್ತಾರೆ. ಎಂಥವ್ರಿಗೆ ವೋಟ್ ಮಾಡ್ಬೇಕನ್ಸುತ್ತೆ?
ನೋಡ್ರಿ, ಮತದಾನ ಮಾಡಬೇಕಾದ್ರೆ ತಮ್ಮ ಮನಸ್ಸಿಗೆ ಅತಿ ಆನಂದನಾಗಿ ನಮ್ಮ ಕೆಲಸ ಅವ ಮಾಡ್ತಾನ ಅಂಥವ್ರಿಗೆ ನಾವು ಮತದಾನ ಮಾ ಕೊಡಬೇಕು ಅನ್ನುವಂಥ ಅವ್ರ ಭಾವ ತಿಳ್ಕೊಂಡೇ ಹಾಕಬೇಕು. ಅವ ಹೇಳ್ತಾನೆ ಇವ ಹೇಳ್ತಾನೆ ಅಂತ ಹಂಗೆ ತಿಳ್ಕೊಂಡು ಹಾಕಬಾರ್ದು. ನಮ್ಮ ಕೆಲಸ ಮುಂದೆ ಮಾಡಬೇಕು. ಮುಂದೆ ಏನಾರ ಅವರು ನಮ್ಮನ್ನು ಸಹಾಯ ಸತ್ಕಾರ್ಯ ಮಾಡ್ತಾರೆ ಅಂಥವ್ರನ್ನ ನೋಡಿ ಮತದಾನ ಮಾಡಿರಿ. ಹಾಗಾದ್ರೆ ಜಗತ್ತಿಗೆ ಉದ್ಧಾರ ಆಗಬೇಕಾಗ್ತದೆ. ಅವರು ಇವರು ಅನ್ನುವಂಥ ಭಾವ ಅಲ್ಲ ಅದು. ನಮ್ಮ ಮನಸ್ಸಿಗೆ ಪರಿಣಾಮ ಆದ್ರೆ ನಮಗವರು ಒಳ್ಳೆಯ ಕೆಲಸ ಮಾಡ್ತಾರೆ ಅನ್ನುವಂಥ ಆ ಮನುಷ್ಯರ ಧೋರಣೆನೇ ತಿಳಿತದೆ. ಅದಕ್ಕೆ ಮತದಾನ ಮಾಡಿದ್ರೆ ಯೋಗ್ಯ ಯೋಗ್ಯ ಅದ ರೀ.
ಸೊ ಈ ಆಮೇಲೆ ಗೋಂಧಳಿ ಪದ ಸೇರಿದಾಗ ಈ ಜನಪದ ಕಲೆಯ ಬಗ್ಗೆ ಏನಾದರೂ ನೀವು ಆ ನಾಯಕರಿಗೆ ಹೇಳೋಂಗಿತ್ತಂದ್ರೆ ಏನು ಹೇಳ್ತೀರಿ?
ನೋಡ್ರಿ, ಜಾನಪದ ಪದ ಅಂದ್ರೆ ನಮ್ಗೆ ಗೊಂದಲಿಗರಂದ್ರೆ ನಾವು ಜರ್ ಎಲ್ಲಾರ ಹಾಡ್ಲಿಕ್ಕೆ ಹೋದ್ರೆ ನಮ್ಮನ್ನು ಪದ ಕೇಳಿ ನಮಗೆ ಆಮಂತ್ರಣ ಕೊಡ್ತಾರೆ. ಆ ಅವರು ನಿಂತ ದಿವಸ ನಮ್ಮ ಮರಿ ಬರ್ರಿ ಅಂತೇಳಿ ಆಮಂತ್ರಣ ಕೊಡ್ತಾರೆ. ನಾವು ಹೋಗಿ ಅದಕ್ಕೆ ನಾವು ಅಲ್ಲಿ ಬೆಳ್ತಾನೆ ಜಾಗರಣೆ ಮಾಡ್ತೀವಿ. ಅವ್ರು ನಾವು ಹೇಳಿಕೆ ಪ್ರಕಾರ ದಕ್ಷಿಣ ಕೊಟ್ಟು ನಮ್ಮನ್ನು ಕಳಿಸ್ತಾರೆ. ಮತ್ತು ಸಾವಿರಾರು ಮಂದಿ ಕೂಡ್ತಾರೆ, ಇವು ಒಬ್ಬರಿಬ್ಬರಲ್ಲ. ಹಿಂದಕ್ಕೆ ಇವೇ ಇದ್ದು ಆದಿಯಿಂದ ಬಂದದ್ದಿದು. ಎಂದ ಪರಮಾತ್ಮ ಮಾನವನು ಮಾಡಿ ಇಟ್ಟ ಅಂದಿಂದ ಇದು ಧರ್ಮವೇ ಸ್ಥಾಪನೆ ಆಯಿತು. ಅಂಬಾಭವಾನಿ ಶಿವಾಜಿ ಮಹಾರಾಜರದಿಂದೇ ಅಲ್ಲ, ಅವಾಗ ಅದಕ್ಕಿಂತ ಪ್ರಥಮ ಮೊದಲಾದರೂ ಇದ್ದಿದ್ದ. ಹೀಗೆ ಧರ್ಮ ರಕ್ಷತಾ ಇದು. ಇದೇನು ಡಾಂಬಿಕಲ್ಲ, ಯಂತ್ರ ಅಲ್ಲ, ಮಂತ್ರ ಕಟ್ಟುವುದಲ್ಲ, ಸುಳ್ಳು ಹೇಳುವುದಲ್ಲ, ದೇವಿ ನಾಮಸ್ಮರಣೆ ಮಾಡುವುದು, ದಾಸರ ಪದಗಳು, ಶರಣರ ಪದಗಳು, ಒಟ್ಟು ಭಕ್ತಿ ವಿಶೇಷಗಳನ್ನು ಬೆಳೆತನ ಭಕ್ತರ ಮನಸ್ಸಿಗೆ ಜನರಿಗೆ ಪರಿಣಾಮ ಆಗುವುದು. ಇದಕ್ಕೆ ಗೋಂದಳಿ ಅಂತ.
ಚುನಾವಣೆ ಬಗ್ಗೆ ಚಲೋ ಜೊತೆ ಜೊತೆಗೆ ಕಲ ಈ ಕಲಾ ಪ್ರಕಾರದ ಬಗ್ಗೆ ಕೂಡ ನಮ್ಮ ಜೊತೆಯಲ್ಲಿ ಮಾತನಾಡಿದ್ರಿ, ಧನ್ಯವಾದಗಳು.
ಹಾಂ ರೀ.
ನಾವೀಗ ಬನಶಂಕರಿ ಕ್ಷೇತ್ರದಲ್ಲಿದ್ದೀವಿ. ಈ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಜನ ಇದ್ದಾರೆ, ಅವರನ್ನು ಕೂಡ ಮಾತನಾಡಿಸ್ತಾ ಹೋಗೋಣ, ಹೇಗಿದೆ ಚುನಾವಣೆ ಇಲ್ಲಿ ಅಂತ. ನಮಸ್ಕಾರ,
ಸರ್ ನಮಸ್ತೆ.
ಹೇಗೆ ಚುನಾವಣೆ,
ಈ ಚುನಾವಣೆ ನಾವು ಬಿ ಜೆ ಪಿ ಮಾಡ್ಬೇಕಂತ ಮಾಡೀವಿ ಸರ್. ಬಿ ಜೆ ಪಿನ ಮಾಡಿ ಬಿ ಜೆ ಪಿನ ಮಾಡ್ತೀವಿ ಸರ್.
ಏನ್ ಕಾರಣ?
ನಮ್ಗೆ ದೇಶ ಉಳಿಬೇಕು ಸರ್. ನಮ್ಮ ಜನಗಳು ಈಗ ಬಿಟ್ಟೆ ಬಗ್ಗೆ ಯೂಸ್ ಮಾಡಿಕೊಂಡು ಎಲ್ಲ ಹುಚ್ಚರಾಗ್ಯಾರ ಸರ್. ಮೊದಲಿತ್ತು ಎಲ್ಲ ಮಳೆ ಬೆಳೆ ಎಲ್ಲನೂ ಚಲೋ ಇತ್ತು. ಈಗೆಲ್ಲ ಬಂದೈತಿ, ರೈತರುಗಳು ಭಾಳ ಐತಿ, ರೈತರುಗಳು ಯಾರೂ ಕೇಳಂಗಿಲ್ಲ. ಹಂಗೆ ಆಟೋದವ್ರದ್ದು ಪ್ರಾಬ್ಲಮ್ ಭಾಳ ಆಗ್ಯಾವು. ಈಗ ಎಲ್ಲರದು ಜೀವನ ಒಂದೊಂದ್ರ ಮ್ಯಾಲೆ ನಿಂತ್ರೆ ಜ ಆಟೋದವ್ರದ್ದು ಜೀವನ ಭಾಳ ಅಂದ್ರೆ ದಿನಕ್ಕೊಂದು ಮುನ್ನೂರು ನಾಲ್ಕುನೂರು ರೂಪಾಯಿ ಜೀವನ ಇರ್ತೈತಿ. ಅಂಥದ್ರಾಗ ಒಳ್ಳೆ ಎಣ್ಣೆ ಪಳ್ಳೆ ಎಣ್ಣೆ ಅವೆಲ್ಲ ಒಂದು ರೇಟಿಗೆಲ್ಲ ಆಗಲ್ಲ ರೊಕ್ಕ. ಅದಕ್ಕೆ ಈ ಸಲ ನಮ್ಗೆ ದೇಶ ಸದೃಢ ಆಗ್ಬೇಕು ಸರ್. ಅಂಥವ್ರ ಕೈ ನಾವು ಸರ್ಕಾರ ಕೊಡಂಗಿಲ್ಲ. ನಮ್ಮ ನರೇಂದ್ರ ಮೋದಿ ಬರ್ಬೇಕು
ನಿಮಗ ಮೋದಿ ಮಾಡಿದಂತ ಯಾವ ಕೆಲಸ ಬಹಳ ಇಷ್ಟ ಆಗುತ್ತೆ?
ಸರ. ನಮ್ಮ ಒಂದು ಎಕ್ಸಾಂಪಲ್ ರಾಮ ಮಂದಿರ ಕಟ್ಟ್ಯಾರ ಸರ್. ನಮ್ಮ ಹಿಂದೂ ಧರ್ಮದ ಒಳಗೆ ಐದು ಐದುನೂರು ವರ್ಷಗಳ ಹಿಂದೆ ನಡೆದಂಥದ್ದು ರೀ ಸರ್ ಅದು. ಈಗ ನಾವು ಅದನ್ನು ಪಡಿಬೇಕಂತ ಪುಣ್ಯ ಮಾಡೀವಿ ಸರ್. ಅದು ಒಂದೇ ಮಾಡಿದ್ದು ದೊಡ್ಡ ಕೆಲಸ ಸರ್. ಅವ್ರು ದುನಿಯಾ ಮಾಡ್ಯಾರ ಹೇಳ್ಕೊಂತ ಹೊಂಟ್ರೆ ಒಂದು ನಿಮಿಷಗಳು ಸಾಲಂಗಿಲ್ಲ. ಅವ್ರು ಮಾಡಿದ್ದು ಅದು ಒಂದೇ ಸಾಕು ಸರ್ ನಮ್ಗೆ. ನಮ್ಮ ದೇಶ ಸದೃಢ ಆಗ್ಬೇಕು, ನಮ್ಮ ಧರ್ಮ ಬೆಳಿಬೇಕು ಸರ್.
ಅದ ಏನು ಇದು ಬಣ್ಣದ್ದೇನು ಅಂತೇಳಿ
ಅದ ಮರಪಾಟೆ ಸರ, ಪ್ರತಿ ವರ್ಷ ಮರಪಾಟೆ ಬಣ್ಣ ಇರ್ತದೆ ಸರ್, ಅದು ಬಣ್ಣ ಆಟಿ ಸರ್.
ಬಣ್ಣ ಆಡ್ತೀರಿ, ಮತ್ತೆ ಈಗ ಎಲೆಕ್ಷನ್ ಬರತ್ತೆ,
ನಾವು B J P sir, Narendra ಮೋದಿನೇ ಬರ್ಬೇಕು ಸರ್.
ಯಾಕೆ ಮೋದಿ ಅಂತೀರಿ?
ನಮ್ಗೆ ನೋಡ್ರಿ, ಈಗ ನೋಡ್ತಿರಲ್ಲ ಸರ, ಈಗಿನ ಕಾಲ್ಮಾನ ಹೇಗೈತೆ, ನಮ್ಮ ಮೋದಿನೇ ಬೇಕು ಸರ್. ಆ ಮೋದಿಗೆ ಓಟ್ ಹಾಕೋದು ಒಳ್ಳೇದಾಗತ್ತೆ.
ರೈತರಿಗೆಲ್ಲ ಒಳ್ಳೇದು ಮಾಡೋರು.
ಕಾಂಗ್ರೆಸ್ ಸರ್ಕಾರ ನಮಗೆ ಬ್ಯಾಡ ಸರ್, ಮೋದಿನೇ ಬೇಕು.
ನೀವು ಇಲ್ಲಿ ಏನ್ ಕೆಲಸ ಮಾಡೋದು?
ಕೂಲಿ ಕೆಲಸ,
ನೀವು ಕೂಲಿ ಕೆಲಸ ಮಾಡುವಂಥದ್ದು ಅಂದ್ರೆ ಜಮೀನುಗಳಲ್ಲಿ ಕೆಲಸ ಮಾಡೋದು.
ಹಾಂ, ಜಮೀನು ಜಮೀನು.
ಹಾ, ಸೊ ಇವ್ರು ಇಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಕೂಲಿ ಕೆಲಸವನ್ನು ಮಾಡ್ತಾರೆ, ಇವರು ಕೂಡ ಮೋದಿ ಬೇಕಂತ ಹೇಳ್ತಾ ಇರುವಂಥದ್ದು. ನಮಸ್ಕಾರ, ಹೇಗಿದೆ ಚುನಾವಣೆ?
ಚುನಾವಣೆಗೆಲ್ಲ ಭರ್ಜರಿ ಆರಾಮೈತಿ. ಮತ್ತೆ ಮೋದಿ ಪ್ರಧಾನಿ ಆಗ್ಬೇಕಂತ ನಮ್ಮ ಆಸೆ.
ಈಗ ನೀವು ಈಗ ಲೋಕಸಭೆ ಚುನಾವಣೆ ಬರೋದು, ಅದಕ್ಕೆ ಮತ ಹಾಕ್ಬೇಕಾದಾಗ ಇಲ್ಲಿ ಸ್ಥಳೀಯ ಅಭ್ಯರ್ಥಿ ಅದನ್ನು ನೋಡ್ತೀರೋ ಅಥವಾ ನೀವು ಮೋದಿ ನೋಡ್ ಹಾಕೋದು?
ಹಾಂ, ಲೋಕಸಭೆ
ಇಬ್ರು.
ಸ್ಥಳೀಯ ಅಭ್ಯರ್ಥಿ ನೋಡ್ತೀವಿ, ಮೋದಿ ನೋಡೇ ಓಟ್ ಹಾಕ್ತೀವಿ. ಈಗ ಅದು ಇನ್ನೊಂದು ಪಾರ್ಟಿರು ನಮ್ಮ ಈ ತಾಲೂಕಲ್ಲ, ಬೇರೆ ತಾಲೂಕಿಂದ ಬಂದಾರ, ನಮ್ಮ ಜಿಲ್ಲಾದವ್ರಲ್ಲ ಅವರು, ಬಿಜಾಪುರ ಜಿಲ್ಲೆ. ಹಿಂಗಾಗಿ ಮೋದಿ ಮತ್ತೊಮ್ಮೆ ಬೇಕಂತ ಗದ್ದಿಗೌಡ್ರು ನೋಡೇ, ಲೋಕಲ್ ಕ್ಯಾಂಡಿಡೇಟ್ ನೋಡೇ ಮೋದಿ ಮತ್ತೊಮ್ಮೆ ಪ್ರಧಾನಿ ಅಂತ ಆಸೆ ನಮ್ಮದು.
ಈಗ ಗದ್ದಿಗೌಡರು ಮಾಡಿದಂಥ ಕೆಲಸಗಳು ನಿಮಗೆ ಹೆಂಗ ಖುಷಿ ಕೊಟ್ಟಿದ್ದಾವೆ ಇಲ್ಲಿ?
ಖುಷಿ ಕೊಟ್ಟವು ಕೊಟ್ಟವು.
ಹಾ
ಇನ್ನು ಒಂದು ಐತೆ ಅವು ಇಸೆ ಅಡೆ ಆಸೆ ಈಡೇರಿಸೋದು ಅದೊಂದು. ಈಗ ಅದೊಂದು ರೈಲ್ವೆದು ಅದೊಂದು ಆದ್ರೆ ಮುಗೀತು. ಈಗ ನಮ್ಮಲ್ಲಿ ಕುರ್ಚಿ ಕುರ್ಚಿ ಇದ್ರ ಬಗ್ಗೆ ಒಳ್ಳೇದು ಅಷ್ಟು ಕೆಲಸ ಮಾಡಿದ್ದೆ.
ಹಾ ನಮಸ್ಕಾರ, ನೀವೇನಂತೀರಿ, ಹೇಗಿದೆ ಚುನಾವಣೆ?
ನಮಸ್ಕಾರ. ಇಲ್ಲ, ಇಲ್ಲಿ ಬಿ ಜೆ ಪಿ ಅಲ್ಲೇ ಇದೆ.
ಹಾ,
ಕಾಂಗ್ರೆಸ್ನವರು ಕುರ್ಚಿಗೆ ಆಸೆ ಕೂಡ ಬಿಟ್ಟು ಕೊಟ್ಟು ಇನ್ನು ಕರ್ನಾಟಕ ಎಕನಮಿ ಎಲ್ಲಿ ಹೋಗಿದೆ? ಎಲ್ಲ ಇಲ್ಲಿ ತ್ರೀ ಸ್ಟಾರ್ ಹೋಟೆಲ್ ಐತೆ, ಅದೆಲ್ಲ ಅವ್ರಿಗೆ ರೊಕ್ಕಿಲ್ಲ ಹಾಕಕ್ಕೆ ದುಡ್ಡು ಎಲ್ಲ ಅರ್ಕಲಿ ಆಗ್ಯಾವು. ಅದು ಎಲ್ಲ ಬಿಟ್ಟುಕೊಂತ ಕರ್ನಾ ಇಂಡಿಯಾದ ಎಕನಾಮಿ ಎಲ್ಲಿ ಹೋಗುತ್ತೆ ರೀ?
ಇವ್ರು ಕುರ್ಚಿಯಾದ ಆಸೆ ಬಿಟ್ಟು ಕೊಟ್ರ. ಇದಕ್ಕೆ ಮೋದಿ ಮಾಡಿದ ಎಷ್ಟು ಎಕನಾಮಿ ಎಷ್ಟು ರಾಷ್ಟ್ರ ಬೆಳೆದೈತಿ, ಎಲ್ಲಿ ಪವರ್ಫುಲ್ ಮನುಷ್ಯ ಮೋದಿಯವ್ರು ಬೆಳೆದಾರ. ಇವರು ಎಲ್ಲ ಕಾಂಗ್ರೆಸ್ ಬಿಟ್ಟು ಕೊಟ್ಟು ಒಂದವ್ರು ಏನು ನಡೀತೈತಿ ಇಂಡಿಯಾ ಕಮಿಷನ್.
ಈಗ ಕಾಂಗ್ರೆಸ್ನವ್ರು ಆರೋಪ ಮಾಡ್ತಿರ್ತಾರಲ್ಲ, ಮೋದಿ ಏನ್ ಕೆಲಸ ಮಾಡಿಲ್ಲ, ಅವ್ರು ಬರೀ ಧರ್ಮ, ದೇಶ, ರಾಷ್ಟ್ರಭಕ್ತಿ ಅಂತಾರೆ ಅಂತೇಳಿ.
ಅಲ್ಲ, ಇವರು ಕಾಂಗ್ರೆಸ್ನವರು ತಮ್ಮ ವೋಟಿಂಗ್ ಅಲ್ಪಸಂಖ್ಯಾತರ ಎಬ್ಸ್ಕೊಂತ ಕುಂತಿರ್ತಾರ. ಎಲ್ಲಿ ಯಾಕೆ ನಮ್ಗೆ ನೋಡ್ಬೇಕು ಅದನ್ನ. ಮತ್ತು ಒಬ್ಬ ಅಪವಾದ ಕೊಡತ್ತಾರ ಅವರು ಕಾಂಗ್ರೆಸ್ನವರು. ಎಲ್ಲ ಎಲ್ಲಿ ಗೌರ್ಮೆಂಟ್ ಎಲ್ಲಾರು ಮಾಡ್ಕೊಂತವ್ರು ಫ್ರೀ ಬಿಟ್ಕೊಂತವ್ರ.
ಹ್ಮ್.
ರಾಷ್ಟ್ರ ಮುಂದೆ ಬರ್ಬೇಕಲ್ಲ, ರಾಷ್ಟ್ರ ಮುಂದೆ ಬರ್ಬೇಕ ಮೋದಿ ಮಾಡ್ಬೇಕು.